ಮೊರಾರ್ಜಿ ದೇಸಾಯಿ ಶಾಲೆ ಹೆರಂಜಾಲು ಇದು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಶಾಲೆ ಕಾರ್ಯಪ್ರವೃತ್ತವಾಗಿದ್ದು, ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಎದ್ದು ಕಾಣ್ತಾ ಇದೆ. ಈ ಶಾಲೆಗೆ ಸಂಬಂಧಪಟ್ಟಂತೆ ಶಾಲೆಗೆ ಸಂಬಂಧಪಟ್ಟಂತೆ ಹೆಚ್ಚು ಕಮ್ಮಿ ಎಲ್ಲ ಗೋಡೆಗಳು ಬಿರುಕು ಬಿದ್ದಿದ್ದು, ಮಳೆ ನೀರಿನಿಂದ ಸೋರಿಕೆ ಆಗ್ತಾ ಇರೋದ್ರ ಬಗ್ಗೆ ನಾವು ಇಲಾಖೆಯವರ ಗಮನಕ್ಕೆ ತಂದರೂ ಕೂಡ ಇಲ್ಲಿವರೆಗೆ ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ಇದನ್ನು ಸರಿಪಡಿಸುವ ಬಗ್ಗೆ ಮಾನ್ಯ ಶಾಸಕರ ಗಮ್ ಶಾಸಕರ ಜೊತೆಗೂ ಸಹ ಮಾತುಕತೆ ನಡೆಸಿ, ಶಾಸಕರು ಸಹ ಶಾಲೆಗೆ ಭೇಟಿ ನೀಡಿದ್ದು, ಆ ಸಂದರ್ಭದಲ್ಲಿ ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾನ್ಯ ಈ ಇಲಾಖೆ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಕೂಡಲೇ ಸರಿಪಡಿಸುವ ಬಗ್ಗೆ ಅವರು ಆದೇಶ ಮಾಡಿರುತ್ತಾರೆ. ಅದನ್ನು ಈಗ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಇಲಾಖೆಯವರು ಮೊನ್ನೆ ಸ ಶಾಲೆಗೆ ಭೇಟಿ ನೀಡಿದ್ದು, ಈಗಾಗಲೇ ಮಾಡುವುದರ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿರುತ್ತಾರೆ. ಮುಂದೆ ಇದನ್ನು ಕೂಡಲೇ ಸರಿಪಡಿಸುವ ಬಗ್ಗೆ ನಾವು ಅವರಿಗೆ ಆದೇಶವನ್ನು ಮಾಡ್ತೇವೆ. ಅಂದರೆ ಮ ಇದನ್ನು ಸರಿಪಡಿಸಿಕೊಡ್ಬೇಕಂತ ನಾವೇಳಿ ಕೇಳಿಕೊಳ್ತೇವೆ.
ಕಂಬದಕೋಣೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆರಂಜಾಲು ವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೇಲ್ಛಾವಣಿ ಸೋರುತ್ತಿದ್ದು, ಇದರ ಬಗ್ಗೆ ಶಾಸಕರ ಗಮನಕ್ಕೆ ತಂದು ಶಾಸಕರು ಬಂದು ಪರಿಶೀಲನೆ ನೋಡಿ ಇಲಾಖೆಗೂ ಮನವರಿಕೆ ಮಾಡಿ ಮಾಡಿದ ಮಾಡಿದ್ದು ಅದರ ಯಾವುದೇ ಇಷ್ಟು ಗಂಟೆ ಯಾವುದೇ ಪ್ರಯೋಜನ ಆಗಿಲ್ಲ. ಆದರೆ ಇಲಾಖೆಯು ಕಣ್ಣು ಮುಂದಿನ ಕಣ್ಣು ಮುಚ್ಚಿಕೊಳ್ತಿದೆ. ಇನ್ನು ಮರಳಾದರೂ ಕಣ್ಣು ತೆರೆದು ಆ ಮಕ್ಕಳ ಸಮಸ್ಯೆಗೆ ಸೂಕ್ತ ಪರಿಹಾರ ಒದಗಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತೇನೆ.